ಈ ರಕ್ತ ಸಂಬಂಧ ಇಲ್ಲದೆ ಹೋದ್ರು ಆ ಬಂಧ ಇದೆಯಲ್ಲ, ಅವ್ರನ್ನ ಸದಾ ಒಟ್ಟಿಗೆ ಇರೋ ಹಾಗೆ ಮಾಡುತ್ತೆ, ಗುರಿ ಎಡೆಗೆ ಅವ್ರನ್ನ ತಲುಪೋದಕ್ಕೆ ಸಹಕಾರಿ ಆಗುತ್ತೆ ಅನ್ಸುತ್ತೆ. ಪ್ರತಿದಿನ ನಿಮ್ಮೆಲ್ಲರ ಮನೆ ಮನೆಯನ್ನ ತಲುಪುವಂತಹ, ಮನಮನಕ್ಕೆ ಇಷ್ಟ ಆಗುವಂತಹ ನಾಲ್ಕು ಜನ ಕಲಾವಿದರು. Let me introduce ಇವತ್ತಿನ ಸ್ಪೆಷಲ್ ಅತಿಥಿಗಳು ಗ್ಯಾಂಗ್ ಸ್ಟಾರ್ಸ್ ನಲ್ಲಿ ಸುಕೃತಾ ನಾಗ್, ಶ್ರುತಿ ರಮೇಶ್, ವಿಜಯಲಕ್ಷ್ಮಿ ಮತ್ತು ಪ್ರಿಯಾ ಶಟಮರ್ಶನ.
Thank you.
Thank you.
Thank you sir. Thank you so much.
Thank you sir, thank you so much.
How are you girls?
ತುಂಬಾ
Very
Great sir, ನೀವು
ಚೆನ್ನಾಗಿದ್ದೀವಿ.
fine sir.
ಹೇಗಿದ್ದೀರಾ?
ನೀವು?
Super ಆಗಿದ್ದೀನಿ ಆಸ್ ಯೂಶುವಲ್.
ಸೂಪರ್.
ಸೂಪರ್.
Super super.
ಯಾಕೆ ಶುರುವಾಗಿರ್ಲೇ ನೀವು ಫುಲ್ ಚಪ್ಪಾಳೆ ಎಲ್ಲ ತರ್ತಾ ಇದ್ರಿ? ಸೊ ಇವರೇ ಗ್ಯಾಂಗ್ ಸ್ಟಾರ್ಸ್ ಅಲ್ವಾ?
ಹೌದು
ಹೌದು.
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 ನಾನು ಆಕ್ಚುಲಿ ಶೋ ಹೆಸರನ್ನ ಅವ್ರಿಗೆ ಹೇಳಿಲ್ಲ, because ಇದು ಜನಕ್ಕೆ ಕೊಡೋಕ್ ಮುಂಚೆ ಶೂಟ್ ಮಾಡ್ತಾ ಇದೀವಿ, ಹಾಗಾಗಿ ಈ ಕಾನ್ಸೆಪ್ಟ್ ಗೊತ್ತಿಲ್ವಲ್ಲ ನಿಮ್ಗೆ.
Okay okay,
ಹಾ ಹಾ
So you love it, Gang Stars
ಚೆನ್ನಾಗಿದೆ.
ವೆರಿ ನೈಸ್.
ವೆರಿ ನೈಸ್, ಯೂನಿಕ್ ಯೂನಿಕ್
ಒಪ್ಕೋತೀರಾ?
ಖಂಡಿತ.
ಆಗಿದೆ.
ಚೆನ್ನಾಗಿದೆ.
ಯೂನಿಕ್ ಆಗಿದೆ. ನನ್ಗೆ I still remember ಯಾರ್ದೋ ಪೋಸ್ಟು ಎಷ್ಟೋ ತಿಂಗಳ ಹಿಂದೆ, ಸ್ಟೇ ಟುಗೆದರ್ ಸ್ಲೇ ಟುಗೆದರ್,
ಯಾ,
ನಾನು ಹಾಕಿದ್ದಂತ ಆಗಿತ್ತು.
ನಮ್ದು ಕೊಲ್ಯಾಬ್ ಆಗಿತ್ತ ಪೋಸ್ಟ್.
ಯಾ,
ಯಾರ್ದೋ. I remember that and I just love that.
ನಾ ಹಾಕಿದ್ದು.
Thank you.
Okay, ನಮ್ಗೆಲ್ಲರಿಗೂ ಗೊತ್ತು ಸ್ಟೇ ಟುಗೆದರ್ ಅಂದ್ರೆ ನಾವೆಲ್ಲ ಜೊತೆ ಜೊತೆಗಿರ್ತೀವಿ ಅಂತ.
ಹಾ,
The second version ಇದೆಯಲ್ಲ, ಸ್ಲೇ ಟುಗೆದರ್ ಅಂದ್ರೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ಮತ್ತು ಅಚೀವ್ ಮಾಡೋದಕ್ಕೆ ನಾವೆಲ್ಲ ಜೊತೆಯಾಗಿರ್ತೀವಿ.
ಹೌದು.
That's wonderful guys.
thank you sir, thank you,
Thank
Thank
Thank you, thank
thank you
you, thank you so
you.
thank you.
much.
Okay, ಯಾರಿಂದ ಶುರು ಮಾಡೋದು? ಸುಮ್ಮನೆ ನನಗೆ I am taking a glance.
ಯಾರೆಲ್ಲ ಬೇಕಾದ್ರೆ ಶುರು ಮಾಡಿ.
Toss ಮಾಡೋಕ್ಕಾಗಲ್ಲ ಸಾಮಾನ್ಯವಾಗಿ. ಹೆಂಗ್ ಗೊತ್ತಾ, ಈಗ ಆಂಕರ್ ಈ ಕಡೆ ಕೂತಿದ್ದಾರೆ, ಗೆಸ್ಟ್ ಈ ಕಡೆ ಕೂತಿದ್ದಾರೆ ಅಂದಾಗ ಒಬ್ಬೊಬ್ರಿಗೂ ಅವ್ರ ಬಗ್ಗೆ ಒಂದು ಇಂಟ್ರಡಕ್ಷನ್, ಇವ್ರ ಬಗ್ಗೆ ಒಂದು, ಇವ್ರ ಬಗ್ಗೆ ಒಂದು, ಇವ್ರ ಬಗ್ಗೆ ಹೀಗೆ ಏನೇನೋ ಇರುತ್ತಲ್ಲ. So let me try a different version ಅಂತ ಅನಿಸ್ತು.
ಓಕೆ,
ಅದಕ್ಕೂ ಮುಂಚೆ ನಮ್ದೊಂದು ರೂಲ್ ಇದೆ. ಸೊ ಎಲ್ಲರೂ ಒಂದು ಓತ್ ತಗೋಬೇಕು, ಪ್ರಮಾಣ ಪ್ಲೀಸ್.
Okay, yes.
S.
ನಾವು ಹೇಳೋದೆಲ್ಲ ದೇವರಣೆಗ್ಲೂ ಸತ್ಯ,
ನಾವು ಹೇಳೋದೆಲ್ಲ ದೇವರಾಣೆಗೂ ಸತ್ಯ,
ದೇವರಾಣಿಗೂ ಸತ್ಯ.
ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳಲ್ಲ.
ಸತ್ಯವನ್ನು ಬಿಟ್ಟು ಬೇರೆ
ಸತ್ಯ ಬಿಟ್ಟು ಬೇರೆ
ಸತ್ಯವನ್ನು ಬಿಟ್ಟು ಬೇರೆ
ಏನು
ಏನೂ
ಏನೂ ಹೇಳಲ್ಲ.
ಹೇಳೋದಿಲ್ಲ.
ಹೇಳೋದಿಲ್ಲ.
ಇನ್ನೊಬ್ಬರ ಬಗ್ಗೆ ಆದ್ರೂ ಅಷ್ಟೇ.
ಇನ್ನೊಬ್ರ ಬಗ್ಗೆ ಆದ್ರೂ ಅಷ್ಟೇ.
ಇನ್ನೊಬ್ಬರ ಬಗ್ಗೆ ಆದ್ರೂ ಅಷ್ಟೇ.
ಇಷ್ಟೇ ಈ ಗ್ಯಾಂಗ್ ಸ್ಟಾರ್ಸ್ ನ ರೂಲ್,
Very nice.
ಓಕೆ ಓಕೆ.
ಓಕೆ.
ಅದರ್ವೈಸ್ ಇನ್ನೇನೂ ಇಲ್ಲ. ಆಗ್ಬೋದಾ?
ಖಂಡಿತ.
ಓಕೆ, ಫಾರ್ ಎ ಚೇಂಜ್ ಒಬ್ಬರನ್ನ ಇನ್ನೊಬ್ರು ಇಷ್ಟೊಂದು ಗೆಳತಿಯರಾಗಿರೋದ್ರಿಂದ ನೀವು ಇಂಟ್ರೊಡಕ್ಷನ್ ಮಾಡ್ಕೊಡ್ತೀರಾ ನನಗೆ, ನನಗೆ ಗೊತ್ತಿಲ್ಲ ಅಷ್ಟೊಂದು.
ಹಾ, ಓಕೆ, ಇದು
ಸೊ ಹಾಗಾಗಿ ನೀವು ಇಂಟ್ರೊಡಕ್ಷನ್ ಮಾಡ್ಕೊಡ್ತೀರಾ. ಯಾರು ಯಾರನ್ನ ಮಾಡ್ತೀರಾ ಅಂದ್ರೆ ಮತ್ತೆ ಟಾಸ್ ಹಾಕೋದೆಲ್ಲ ಬೇಡ.
ಪ್ರಿಯಾ.
Have a property, have a property.
Okay.
ಹಾ,
First property ಕೊಡ್ತೀನಿ ನಾನಿಲ್ಲಿ.
ಹಾ
ಡನ್.
ನಿಮ್ಗೆ ಇಷ್ಟ ಆಗಿರೋ ಕಲರು, ಇಷ್ಟ ಆಗಿರೋ ರೀತಿಯಲ್ಲಿ ಪ್ರಾಪರ್ಟಿ ಬರುತ್ತೀಗ.
ಹಾ ಹಾ
ಆ ಪ್ರಾಪರ್ಟಿನಲ್ಲಿ ಇಟ್ಟ ಮೇಲೆ ಅದನ್ನ ನಾನು ಚೂಸ್ ಮಾಡೋಕೆ ಹೇಳ್ತೀನಿ.
ಹಾ
ಆ ಚೂಸ್ ಮಾಡಿದ್ಮೇಲೆ ಒಬ್ರಿಗೆ ಇನ್ನೊಬ್ರಿಗೆ ಹೇಳೋಕೆ ಶುರು ಮಾಡ್ತೀರಾ,
ಓಕೆ,
ಎಸ್ ಎಸ್.
ಆಗ್ಬೋದಾ? Okay, property please.
ಖಂಡಿತ.
ಪ್ರಾಪರ್ಟಿ ಬಂತು. ಅಫ್ಕೋರ್ಸ್ ಈ ಕಲರ್ ನಿಮ್ಗೆ ತುಂಬಾ ಇಷ್ಟ.
ಹ್ಮ್ ಹೌದು.
ಸತ್ಯನೇ ಹೇಳ್ತೀನಿ ಸರ್, ವೋಟ್ ಮಾಡಿದ್ದೀನಿ.
ನಾನು ನನಗೆ ಬ್ಲ್ಯಾಕ್ ಇಷ್ಟ ಸರ್.
ಇದು ನನಗೂ ಇಷ್ಟ, ಇದು ನನ್ಗೆ ಚೆನ್ನಾಗಿ ಕಾಣಿಸುತ್ತೆ,
ನಂಗೆ ಇಷ್ಟ ಇಲ್ಲ ಸರ್, ಸಾರಿ.
ನನ್ ನನ್
ನನ್ ನನಗೆ ಇಷ್ಟ.
ನನಗೆ ಚೆನ್ನಾಗಿ ಕಾಣಿಸುತ್ತೆ.
ನನ್ನ ಫೇವ್ರೇಟ್ ಕಲರ್ ಇದು, red is my favourite colour, ನನ್ನ ಫೇವ್ರೇಟ್ ಕಲರ್.
ನಂದು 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 ಎಸ್.
ನಂಬರ್ ಟೂ,
ನಂದು ಬ್ಲ್ಯಾಕ್.
ನಾ ಬ್ಲ್ಯಾಕ್.
ಯಾವಾಗಲೂ ಹೆಣ್ಮಕ್ಳಿಗೆ ನಾನು ಅಬ್ಸರ್ವ್ ಮಾಡಿರ್ತೀನಿ, ಪಿಲ್ಲೋ ತುಂಬ ಇಷ್ಟ.
ಹಾ, ಹೌದು
ಹಾ,
Wherever they go they hug, ಹಿಡ್ಕೊಂಡಿರ್ತಾರೆ, ಒಂದು ಪ್ರೀತಿ ಇರುತ್ತೆ
ಹೌದು,
ಹೊಡೆದಾಡಕ್ಕೆ.
ಹೊಡೆದಾಡಕ್ಕೆ, what ever it is, ಒಂದು ಕಂಫರ್ಟ್ ಝೋನ್ಗೆ ಎಷ್ಟೋ ಸರಿ ಪಿಲ್ಲೋ ಯಾವಾಗಲೂ ಇಷ್ಟಪಡ್ತಾರೆ.
ಹೌದು, ಹೌದು. ಹ್ಮ್ ಹ್ಮ್
Yes yes yes.
Okay, one by one pillow choose ಮಾಡ್ತೀರಾ, ಎನಿ ಪಿಲ್ಲೋ ಚೂಸ್ ಮಾಡ್ಬೋದು.
ಓಕೆ
ಆ ಪಿಲ್ಲೋ ಕೈಗೆ ತಗೊಂಡ್ಮೇಲೆ ಅದ್ರ ಹಿಂದೆ ಒಂದು ಫೋಟೋ ಎಂಬೋಸ್ ಆಗಿದೆ.
ಓಕೆ
Okay
ಹಾ,
okay
okay.
it's A customised emboss
okay
ಹಾ ಓಕೆ
ಆಗಿದೆ. ಯಾರದ್ಗೆ ಯಾರು ಬರುತ್ತೆ ಒಬ್ಬೊಬ್ಬರಾಗಿ ಅವ್ರು ತಗೊಂಡು ಯಾರು ಬಂದಿರುತ್ತಲ್ಲ ಅವ್ರಿಗೆ, ಅವ್ರ ಬಗ್ಗೆ ಒಂದ್ ಎರಡು ನಿಮಿಷ ನಮ್ ನನಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು.
ಎಂಟು.
okay.
Sure sure.
Okay, ಅವರ ತರ್ಲೆ,
Hmm.
ನೀವು ಕಂಡ ಹಾಗೆ ಆಕೆ ಮತ್ತು how special ಆಕೆ ಅನ್ನೋದನ್ನ ಹೇಳ್ಬೇಕು ನಮ್ಗೆ.
ಓಕೆ,
Yes.
ಆಗ್ಬೋದು. ಯಾರಿಂದ ಶುರು ಮಾಡೋಣ? Please go ahead.
ನಾನು
Okay, first Vijayalakshmi, any any pillow choose ಮಾಡ್ಬೋದು.
ಹ್ಮ್
ಮಾಡೆ ಇವತ್ತು.
Okay okay, go ahead, ತೋರಿಸಿ.
ಇಲ್ಲ,
ನಿಮ್ದೇ ಬಂತಾ?
ನಂದೇ ಬಂದಿದೆ
Okay, sorry. Okay, go ahead.
ಏ ದೇವ್ರು ಕೊಟ್ರು ತಗೋ.
ಏ ತಗೊಳ್ಳೆ ಬೇಗ.
ಹಾಂ ಹಾಂ ಸರಿ, ರೆಡಿ, ಗೋ ಹೆಡ್. ತೋರಿಸಿ ತೋರಿಸಿ ಹಿಂಗೆ.
ಅನ್ಕೊಂಡಿದ್ದೆ ಅನ್ಕೊಂಡಿದ್ದೆ.
ಓಕೆ ಓಕೆ ಓಕೆ, ಅವ್ರು ಕೊಡಿ ಅದನ್ನ. Give give it her.
ಸುಕ್ಕು
ಆಹಾ,
Thank you baby. Very nice.
ಚೆನ್ನಾಗಿದೆ.
ತೋರಿಸಿ ನಮ್ಮ ಜನಕ್ಕೆ. ಹಾಂ,
Very nice.
ತುಂಬ ಚೆನ್ನಾಗಿದೆ.
Go ahead about Sukrutha Nag. Vijayalakshmi ಮಾತಾಡ್ತಿದ್ದಾರೆ. Go ahead Sukrutha Vijayalakshmi.
Actually photo ತುಂಬ ಚೆನ್ನಾಗಿದೆ, ಅದು ಮುದ್ದ ಕಾಣ್ತಿದ್ದಾಳೆ.
Thank you.
So S, Sukrutha Nag ನನ್ನ ಅಚ್ಚುಮೆಚ್ಚಿನ ಗೆಳತಿ.
ಹ್ಮ್
ನನ್ನ ಎಷ್ಟೋ ವಿಚಾರಗಳು ಅವಳಿಗೆ ಗೊತ್ತಿರುವಂಥ ಒಂದು ವ್ಯಕ್ತಿ.
ಹ್ಮ್
ಮನೆಯ ಮುದ್ದಿನ ಮಗಳು,
ಓಕೆ,
ಮುದ್ದಿನ ತಂಗಿ, ಎಲ್ಲರಿಗೂ ಸಹಾಯ ಮಾಡೋ ಮನೋಭಾವನೆ ಇರುವಂಥ ಒಂದು ವ್ಯಕ್ತಿ.
ನೈಸ್.
ಮೂಗ್ ಮೇಲೆ ಸ್ವಲ್ಪ ಕೋಪ ಯಾವಾಗಲೂ ಇದ್ದೇ ಇರುತ್ತೆ.
ಸೊ ಮುದ್ದು ರಾಕ್ಷಸಿ.
ಹೌದು, ಮುದ್ದು ರಾಕ್ಷಸಿ, ಕರೆಕ್ಟ್ ನೇಮ್, ಕರೆಕ್ಟ್ ನೇಮ್, ಮುದ್ದು ರಾಕ್ಷಸಿ.
ಹಾಂ,
ಆ್ಯಂಡ್ ನನಗೆ ಅವಳ ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೋತಾಳೆ. ಆ್ಯಂಡ್ ಅವಳು ಇಲ್ಲ ಅಂದರೆ ನಮ್ಮ ಗ್ರೂಪ್ ಛೇ ಅವಳು ಅವಳು ಇರಬೇಕಿತ್ತಲ್ಲ, ಅವಳ ಪ್ಲೇಸ್ನ ಫಿಲ್ ಮಾಡಬೇಕಿತ್ತಲ್ಲ ಅಂತ ಯಾವಾಗಲೂ ಅನಿಸುತ್ತೆ.
ಸೊಪ್ಪೆ,
ಹೌದು, ಆ ಥರ.
ಹ್ಮ್.
Tasty filler.
ಹಾ.
ಹೌದು ಹೌದು. ಸ್ವಲ್ಪ ನಿಗೂಢ ವ್ಯಕ್ತಿ.
ಓ,
ನಿರೀಕ್ಷೆ ಮಾಡಿರ್ಲಿಲ್ಲ.
ಸ್ವಲ್ಪ ನಿಗೂಢ ವ್ಯಕ್ತಿ, ಮುದ್ದು ಪಾಪು ಅದು.
ಓಕೆ
ಅದನ್ನ ಜೋಪಾನವಾಗಿ ಇಟ್ಕೋಬೇಕು, ಜೋಪಾನ ಮಾಡಬೇಕು, ಮುದ್ದು ಮಾಡಬೇಕು, ಆಗ ತುಂಬ ಚೆನ್ನಾಗಿರುತ್ತೆ.
okay, thank you thank you thank you thank you.
Thank you baby.
Nice. Okay, go ahead please madam Shruti Ramesh.
Viji.
ಕೊಡಿ ಅವ್ರಿಗೆ ಪ್ರೀತಿಯಿಂದ.
Thank you baby.
ಹ್ಮ್ Viji ಬಗ್ಗೆ ಹೇಳ್ಬೇಕಂದ್ರೆ
ಯಾರ ಬಗ್ಗೆ
Viji.
Viji
Vijayalakshmi.
Vijay Vijay.
ಏನಂತ ಕರಿತೀರಿ?
ವಿಜಿ ವಿಜು ವಿಜಿ ಆ, ಸುಂದ್ರಿ
ವಿಜಿ. ಓಕೆ, ಆಮೇಲೆ ಬೆ ಸುಂದರಿ. ನೆಕ್ಸ್ಟ್ ಆಮೇಲೆ
ಅಷ್ಟೇ ಸಾಕು.
ಮಿಕ್ಕಿದ ಕ್ಯಾಮ್ರಾದಲ್ಲಿ ಹೇಳಕ್ ಆಗಲ್ಲ ಅನ್ಸಲ್ಲ ಅದಕ್ಕೆ.
ಬೇಡ.
ಸೆನ್ಸಾರ್ ಎಲ್ಲ ಇದೆ ಇಲ್ಲಿ. Okay, go ahead please.
So maybe ನಾನು ಆ ಸೆಕೆಂಡ್ ಮೀಟ್ ಮಾಡಿದ್ದು ಲಕ್ಷಣ ಸ್ಟಾರ್ಟಿಂಗ್ ಶೂಟಿಂಗ್ ಅಲ್ಲಿ.
ಹಾಂ
ಇವಳನ್ನ ಫಸ್ಟ್ ಮೀಟ್ ಮಾಡಿದ್ದು ಸುಕ್ಕುನ. ಸುಕ್ಕು ಆದ್ಮೇಲೆ ನೆಕ್ಸ್ಟ್ ವಿಜಿನ ಮೀಟ್ ಮಾಡಿದ್ದು. ಸ್ಟಾರ್ಟಿಂಗ್ ನೋಡ್ಬೇಕಾದ್ರೆ ಫುಲ್ ಆಟಿಟ್ಯೂಡು ಆ ಥರ ಹಂಗೆ ಅನ್ಸಿದ್ ನನಗೆ, ಇವಳು ಮಾತಾಡ್ಸಲ್ಲ ಹುಡುಗಿ ಅಂತ.
ಅಯ್ಯೋಯ್ಯೋ ನೋಡು.
ನಾನ್ ಫುಲ್ಲು ಏ ಎಷ್ಟು ಎಷ್ಟು ಮುದ್ದಾಗಿದ್ದಾಳೆ ಹುಡುಗಿ, ಮಾತಾಡ್ಸೋಣ ಅಂತ ಹತ್ರ ಹೋದ್ರೆ ಫುಲ್ಲು ಆ ಕಡೆ ತಿರ್ಕೊಂಡ್ಬಿಟ್ಟಿದ್ದಾಳೆ. ನಾನು ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಅಂತ ಕರಿತಿದ್ದೀನಿ, ಎಸ್ ಅಂತ ಹಿಂಗೆ ತಿರುಗಿದ್ಲು ಅನ್ಸತ್ತೆ. ಆಮೇಲೆ ನೀವು ತುಂಬಾ ಚೆನ್ನಾಗೇ ಇದ್ದೀರಾ ಅಂಡ್ ಏನದು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರಿ, ಈ ಸೀನ್ ನೋಡ್ದೆ ನಾನು ಅಂತೆಲ್ಲ ಕೇಳ್ದೆ. ಹೌದಾ, thank you ಅಂತ ಹೇಳಿ ಹೋಗೇ ಬಿಡೋದು. ನಾನು ಏನ್ ಹೇಳೋದು ಅಂತ.
ಇಲ್ಲ ಇಲ್ಲ, ಇದು
ನೀನ್ ಮಾತಾಡೋಂಗಿಲ್ಲ.
ಹಾಂ
ಅದಕ್ಕೆ ಎಕ್ಸ್ಪ್ಲನೇಷನ್
ನಾವ್
ಅದಾಮೇಲೆ ಅದಾಮೇಲೆ ಅದಾಮೇಲೆ
ಕೊಡು.
ಹೌದು ಹೌದು
ಅದಾ
ಕೇಳಿಸ್ಕೋಬೇಕೀಗ. ಹಾಂ ಓಕೆ.
ಓಕೆ ಓಕೆ.
ಹಾಂ
ಅದು ಫಸ್ಟ್ ಮೀಟ್ ಎಕ್ಸ್ಪೀರಿಯನ್ಸ್ ಇವಳ ಜೊತೆ ನಂಗೆ.
ಹಾಂ ಏನು ಏನು ಕ್ರೇಜ್ ಇದೆ ಅವ್ರಿಗೆ?
ಸೊ ಅದೆಲ್ಲ ಜಾಸ್ತಿ ಇವಳಿಗೆ ಏನು ಅಷ್ಟೊಂದು ಕ್ರೇಜ್ ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ಒಂಥರ ಸಿಂಪಲ್ ಆಗಿ ಹ್ಯಾಂಡಲ್ ಮಾಡ್ತಾಳೆ ಎಲ್ಲ ವಿಷಯನೂ.
ಹ್ಞೂ
ಆ್ಯಂಡ್ ಬಟ್ಟೆನೂ ಅಷ್ಟೇ, ಅಷ್ಟು ಕ್ರೇಜ್ ಆ ಥರ ಏನೂ ಇಲ್ಲ. ತುಂಬ ಖರ್ಚು ಮಾಡೋದು, ಶಾಪಿಂಗ್ ಆ ಥರ ಏನೂ ಇಲ್ಲ. ಯಾವಾಗಾದ್ರೂ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದೆ, ಏನಾದರೂ ಎಲ್ಲಾದ್ರೂ ಹೋಗ್ಬೇಕು ಅಂತ ಫುಲ್ ಎಕ್ಸೈಟ್ ಆಗ್ಬಿಡೋದು. ನಂಗೆ ಕಾಲ್ ಮಾಡೋದು, ಹಿಂಗೆ ಬೇಬಿ ಹಿಂಗೆ ಹಂಗಾಗ್ಬಿಟ್ಟಿದೆ ಬೇಬಿ, ನಮ್ಗೆ ಏನು ಗೊತ್ತಾಗ್ತಿಲ್ಲ ಬೇಬಿ, ಪ್ಲೀಸ್ ಬಾ ಬೇಬಿ, ಹೋಗೋಣ ಬೇಬಿ ಅಂತ.
ನಮ್ ನಮ್
ಆಮೇಲೆ ನಾನು ಕರ್ಕೊಂಡು ಹೋಗೋ ಶಾಪಿಂಗ್, ಆಯ್ತು ಬಾ ಹೋಗೋಣ, ಏನಾದರೂ ಸೆಲೆಕ್ಟ್ ಮಾಡಿ ಕೊಡಿಸ್ತೀನಿ ಅಂತ. ಆಮೇಲೆ ಹೋಗಿ ಒಂದಷ್ಟು ಡ್ರೆಸ್ ನೋಡ್ಬಿಟ್ಟು ಆಮೇಲೆ ಒಂದ್ ಯಾವ್ದಾದ್ರು ಇಷ್ಟ ಆದ ತಕ್ಷಣ ಫುಲ್ ಎಕ್ಸೈಟು, ಸಖತ್ತಾಗಿದ್ದಲ್ಲ ಸಖತ್ತಾಗಿದ್ದಲ್ಲ ಅಂತ.
ಹೌದು.
ನಂಗೆ ಇವಳು ನೋಡಿದ್ರೆ ಅವಳು ಸಖತ್ ಆಕ್ಟಿವ್ ಆಗಿರ್ತಾಳೆ ಯಾವಾಗ್ಲೂ, ಒಂಥರ ಪಿಜನ್ ತರ, ತಲೆ ಅಂತೂ ಹಿಂಗೆ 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 ಅಲ್ಲಾಡ್ತಾನೆ ಇರುತ್ತೆ.
ಪಿಜನ್ ಥರ.
ನಂಗೆ ಹಂಗೆ ಅನ್ಸುತ್ತೆ ಇವಳು ನೋಡಿದ್ರೆ ಪಿಜನ್, ಅದು ಮೂಮೆಂಟ್ಸು, ಅದು ವಾಕಿಂಗು, ಆ ಥರ ಒಂಥರ ಕ್ವಿಕ್ ಕ್ವಿಕ್ ಆಗಿ. ಆಮೇಲೆ ಸಖತ್ ಹಾರ್ಡ್ ವರ್ಕಿಂಗ್, ತುಂಬಾ ಕಷ್ಟ ಪಡ್ತಾಳೆ.
Okay,
ಯಾವ್ದಾದ್ರು ಒಂದ್ ಕೆಲಸ ಬಂದೆ ಬಂದ್ರೆ ತುಂಬಾ ಶ್ರದ್ಧೆಯಿಂದ ಚೆನ್ನಾಗಿ ಮಾಡ್ತಾಳೆ, ಇಷ್ಟಪಟ್ಟು ಮಾಡ್ತಾಳೆ. ಸೊ ಯಾರಿಗೂ ತೊಂದರೆ ಕೊಡಲ್ಲ, ಅವಳ ಪಾಡಿಗಳು ಎಲ್ಲಾರನ್ನು ಚೆನ್ನಾಗಿ ಮಾತಾಡ್ಸ್ಕೊಂಡು ಮುದ್ ಮುದ್ದಾಗಿರ್ತಾಳೆ.
that's nice. Yeah, very nice, very
ನಮ್
Thank you, thank
nice.
group ತುಂಬಾ ಗಾಬರಿ ಬೀಳೋದಂದ್ರೆ ಅವಳೇ ಫಸ್ಟ್.
you.
ಆ
God
ಎಲ್ಲದಕ್ಕೂ ಗಾಬರಿ, ಎಲ್ಲದಕ್ಕೂ ಗೊತ್ತು ಬೇಬಿ, ಮತ್ತೆ ಏನ್ ಬೇಬಿ,
ಹೌದು.
ಬೇಬಿ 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 ಅನ್ಕೊಂಡು
ಏನ್ ಮಾಡೋದು ಬೇಬಿ.
She calls everybody ಬೇಬಿನಾ?
ಆ
ಆಲ್ಮೋಸ್ಟ್.
ಒಬ್ಬೊಬ್ರಿಗೆ ಒಂದೊಂದು ಹೆಸರು.
ಜಾಸ್ತಿ
ಓಕೆ, ಕ್ಯಾಶುವಲ್ ಆಗಿ ಬೇಬಿ ಬೇಬಿ ಅಂತ ಅಂದ್ಬಿಡುತ್ತೆ.
ಹಾ
ಹಾ, ಎಕ್ಸೈಟ್ ಆದಾಗೆಲ್ಲ ಅನ್ಸ್ಬಿಡುತ್ತೆ ಹಂಗೆ.
ಸೇವಿಂಗ್ಸ್ ಕ್ರೇಜಿ ಇದೆ ಆ್ಯಕ್ಚುಲಿ,
ಹೌದು,
ಓಕೆ ಓಕೆ,
ಆ ಕ್ರೇಜಿನೆಸ್ ಇದೆ ಅವಳಿಗೆ ತುಂಬ.
ಖರ್ಚು ಜಾಸ್ತಿ ಮಾಡಲ್ಲ.
ಹಾ,
ಸೊ
ಸೇವಿಂಗ್ಸ್
ಸೇವಿಂಗ್ಸ್ ಮಾಡೋದು.
ತುಂಬ ಸೇವಿಂಗ್ಸ್ ಮಾಡ್ತಾಳೆ ಅವಳು.
ಮಾಡ್ತಾಳ ಅವಳು, ನಾವು ಖರ್ಚು ಮಾಡ್ತೀವಿ, ಅವಳು ಸೇವಿಂಗ್ಸ್ ಮಾಡ್ತಾಳೆ.
ಸೇವಿಂಗ್ಸ್ ಮಾಡಬೇಕು.
ಇನ್ನೀಗ let's go ಮಾಸ್ ಮಹಾರಾಣಿ ಅಂತ ಅವ್ರ ಬರ್ತ್ಡೇಗೆ ಒಬ್ರು ಪೋಸ್ಟ್ ಹಾಕಿದ್ರು.
ಅಯ್ಯೋ,
ಒನ್ ಅಂಡ್ ಓನ್ಲಿ ಗಿರಿಜಾ ಉರುಫ್ ಪ್ರಿಯಾ ಶತಮರ್ಶನ.
ಎಸ್
ಮಾಸ್ ಮಹಾರಾಣಿ ಚೆನ್ನಾಗಿದೆ title ಅದು. Please go and choose a pillow. ಹಾ
ಪ್ರಿಯಾ
Priya,
ತಗೊಂಬಂಗಿಲ್ಲ
ಹಾ, ಇದು ಬೇಬಿ ಡಾಲ್ ಅಲ್ಲ?
thank you.
ಬೇಬಿ ನನ್ ನನ್ನ
ಗೊಂಬೆ, ನಮ್
ಆಕ್ಚುಲಿ ನಮ್ಮ
ಹೌದು
ಗ್ರೂಪಿನ ಗೊಂಬೆ.
ಸೆಟ್, ನಮ್ಮ ಗ್ರೂಪ್ನ ಗೊಂಬೆ ಇದು.
ಅವರಿರೋ ಕಲರ್ಗೂ
ಹಾ,
ಹೌದು,
ಅವರಿರೋ ಮುದ್ದು ಮುತ್ತನಕ್ಕೂ ನನಗೆ.
ಅವಳ ಡ್ರೆಸ್ಸಿಂಗ್ ಸೆನ್ಸ್ಗೂ ಅಯ್ಯೋ ಆಂಜನೇಯ.
ಸರ್ ಅವಳ ಡ್ರೆಸ್ಸಿಂಗ್ ಸೆನ್ಸರ್ ಎಷ್ಟು ಮುದ್ದಾಗಿ ರೆಡಿ ಆಗ್ತಾಳೆ ಗೊತ್ತಾ?
Okay, go ahead, introduce Shruti Ramesh.
Shruti Ramesh, ನಾವೆಲ್ಲ ತುಂಬ ಪ್ರೀತಿಯಿಂದ ಶ್ರೂ ಅಂತ ಕರಿತೀವಿ.
Okay
so ಅವಳು ಅವಳ ಮಾತು, ಅವಳು ನೋಡೋದು, ನಮ್ಮ ನನ್ನ ಗ್ಯಾಂಗಿನ ಬೇಬಿ ಡಾಲ್ ಅವಳು.
okay,
so ಪ್ರಿಟ್ಟಿಯೆಸ್ಟ್, ನನ್ನ ನಾನು ನನ್ನ ಲೈಫ್ನಲ್ಲಿ ನೋಡಿರೋ ಪ್ರಿಟ್ಟಿಯೆಸ್ಟ್ ಪರ್ಸನ್ ಆ್ಯಕ್ಚುಲಿ ಶ್ರೂ.
ಹೆಂಗೆ ಪ್ರೀತಿ ಯಾವ ಥರ?
ಅವಳು ಹೃದಯದಿಂದ ಮತ್ತು ಮಾತು, ಅವಳು ಒಳಗೆ ಹೊರಗೆ ಎರಡೂ ಒಂದೇ, ಅಷ್ಟೇ ಪ್ರಿಟಿಯಾಗಿ ಇರ್ತಾಳೆ.
ಹಾಂ, ಹ್ಞೂ ಹ್ಞೂ
ಸೊ ಅದು ತುಂಬ ಸ್ವೀಟ್ ಪರ್ಸನ್, ತುಂಬ ಅಂದರೆ ತುಂಬ ಸ್ವೀಟ್ ಪರ್ಸನ್. ಮನೆ ಅಂದರೆ ಅವಳು ನಮ್ಗೆ ತುಂಬ ಇಷ್ಟ ಆಗಿದ್ದು, ನಮ್ಮೆಲ್ಲರ ಗಮನ ಸೆಳೆದಿದ್ದು ಅವಳ ಫ್ಯಾಮಿಲಿಯಿಂದ. ಅವಳು ಸಖತ್ ಫ್ಯಾಮಿಲಿ ಪರ್ಸನ್ ಅವಳು
ಓಕೆ.
ಫ್ಯಾಮಿಲಿ ಪರ್ಸನ್.
ಆ್ಯಕ್ಚುಲಿ. ಫ್ಯಾಮಿಲಿ ಅಂತ ಬಂತು ಅಂತಂದರೆ ಅವಳಿಗೆ ಮಿಕ್ಕಿದ್ದೆಲ್ಲ ಆಚೆ, ಫಸ್ಟು ಫ್ಯಾಮಿಲಿ, ಆಮೇಲೆ ಅವಳ ಫ್ಯಾಮಿಲಿ ಚಿಕ್ಕದು ಪುಟ್ಟದು ಅನ್ಕೊಂಬೇಡಿ, ಇಡೀ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಇದು ಅಂತ
ಫ್ಯಾಮಿಲಿ ಗ್ರಾಮ. ಹೌದು ಸರ್.
L L
divide ಆಗುತ್ತಲ್ಲ, ಹಂಗೆ ಅವಳ ಫ್ಯಾಮಿಲಿನೂ ಡಿವೈಡ್ ಮಾಡ್ಬೋದು, ಅಷ್ಟು ದೊಡ್ಡ
ಅಯ್ಯೋ ಹೌದಾ?
ಹೌದು.
ಗ್ಯಾಂಗ್ ಇದೆ ಅವಳ ಫ್ಯಾಮಿಲಿ.
ಓಕೆ.
ಒಂಥರ ಈ ಸ್ವಲ್ಪ ಸಿನಿಮಾ ಸಿನಿಮ್ಯಾಟಿಕ್ ಅನ್ಸುತ್ತೆ ಅವಳು ಫ್ಯಾ ಅಂದರೆ ಮನೆಗೆಲ್ಲ ಹೋದಾಗ ಎಲ್ಲರ ಜೊತೆ ಒಂದೇ ಎನರ್ಜಿನ ಮೇಂಟೈನ್ ಮಾಡ್ತಾಳೆ, ಅಷ್ಟೇ ಪ್ರೀತಿಯಿಂದ ಅಷ್ಟೇ ಕಾಳಜಿಯಿಂದ ಎಲ್ಲರ ಜೊತೆ ಮಾತಾಡ್ತಾಳೆ.
ಚಂದ. ಹಾ,
ಆಮೇಲೆ ನನ್ನ ಗ್ರೂಪ್ನಲ್ಲಿ ನೀವು ಹೇಳ್ದಂಗೆ ಏಜ್ ಡಿಫ್ರೆನ್ಸ್ ಇದೆ, ಶೇಡ್ಸ್ ಡಿಫ್ರೆನ್ಸ್ ಇದೆ, ಎಲ್ಲನೂ ಡಿಫ್ರೆನ್ಸ್ ಇದೆ. ಬಟ್ ಅವಳು ಅವಳು ಅವಳಲ್ಲಿ ನಾನು ನೋಡಿರೋದು ಆ ಏಜಿಗೆ ಮೀರಿದ್ದೊಂದು ನೋಡಿದ್ದೀನಿ ಅಂದರೆ ಆ ಮೆಚೂರಿಟಿ. ಸೊ ತುಂಬ ಮೆಚೂರ್ಡಾಗಿ ಯೋಚನೆ ಮಾಡ್ತಾಳೆ ಪ್ರತಿಯೊಂದನ್ನು ಜವಾಬ್ದಾರಿಯಿಂದ.
ಹೌದು,
ಆಮೇಲೆ ಏನಾದರೂ ಒಂದು ಡಿಸಿಷನ್ ತಗೋಬೇಕು ಅಂತಂದರೆ ಹಿಂಗೆ ತಗೊಳ್ಳಲ್ಲ ಅವಳು, ತುಂಬ ಯೋಚನೆ ಮಾಡ್ತಾಳೆ.
ಓ
ನನ್ನ ಸುತ್ತ ಇರೋರಿಗೆ ಹರ್ಟ್ ಆಗದೆ ಇರೋ ಥರ ನಾನು ನಡ್ಕೋತಾ ಇದ್ದೀನ, ಮಾತು ನಡವಳಿಕೆ ಪ್ರತಿ ಒಂದು ಪ್ಯೂರೆಸ್ಟ್ ನಾನು ನೋಡಿರೋದು ಶ್ರೂ. ಸೊ ನನ್ನ ಫೇವ್ರೆಟ್ ಪರ್ಸನ್ ಅಂತ ಹೇಳಿದ್ರು ತಪ್ಪಾಗಲ್ಲ, ಯಾಕೆಂದ್ರೆ ನನ್ನ ಗರ್ಲ್ಸ್ ಗ್ಯಾಂಗ್ ಅಂತಂದರೆ ನಂಗೆ ಎಲ್ಲರೂ ಫೇವ್ರೆಟೇ. ಸೊ ಅವಳು ಸಖತ್ತು ಗಮನ ಸೆಳೀತಾಳೆ.
ಅಲ್ಲ, ಎಲ್ಲ ಐಸ್ ಕ್ರೀಮು ಇಷ್ಟ ಆಗುತ್ತೆ, ಯಾವುದೋ ಒಂದು ವೆನಿಲ್ಲಾನೋ ಯಾವುದೋ ಸ್ಟ್ರಾಬೆರಿ ಬೇಕು.
ವೆನಿಲಾ
ಇವಳು
ಅಷ್ಟೇ.
ನೋಡಕ್ಕೆ strawberry, so sorry but vanilla ಅವಳು ಆಕ್ಚುಲಿ.
ಹಾ,
ವೆನಿಲ್ಲಾ.
ನೋಡಕ್ಕೆ ಸ್ಟ್ರಾಬೆರಿ.
ಅವಳು ಯಾವಾಗ್ಲೂ ಸರ್ ನಿಮಗೆ ಗೊತ್ತಿಲ್ಲ, ಪಿಂಕ್ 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 ಹಿಂಗ್ ತಿರುಗ್ ತಿರ್ಗಷ್ಟೊತ್ತಿಗೆ ಪಿಂಕ್.
ಹಾ,
ಅವಳು ಬಟ್ಟೆ ಹಾಕೋದು, ಅವಳು ಸ್ವಲ್ಪ ನಕ್ಬಿಟ್ರೆ ಮುಖ ಎಲ್ಲ ಫುಲ್ ಪಿಂಕ್ ಪಿಂಕು.
ಪಿಂಕು.
ಪಿಂಕ್ pink
ಅವಳು ಏನೋ ತುಂಬ ಪಿಂಕ್, ಬಹುಶಃ ಪಿಂಕ್ ಅಟ್ರಾಕ್ಟ್ಸ್ ಟು ಹರ್ ಏನೋ ನನಗೆ ಗೊತ್ತಿಲ್ಲ, ತುಂಬ ಪಿಂಕಿ ಅವಳು ಆ್ಯಕ್ಚುಲಿ.
ಪಿಂಕಿ ಅವಳು.
ಅಂದ್ರೆ ತುಂಬಾ ಬೆಳ್ಳಗಿರೋರು ಒಂದ್ ಸ್ವಲ್ಪ ಹಿಂಗ್ ಅಂದ್ಬಿಟ್ಟು ಅದು ಕೆಂಪಾಗ್ಬಿಡ್ತಾರೆ.
ಹೌದು ಹೌದು,
ನನ್ಗೆ ಆಕೆನ
ತುಂಬಾ ತುಂಬಾ
ಅವರಿಬ್ರು
ಇವರಿಬ್ರು
ಗರ್ಲಿ. ಅದಕ್ಕೆ
ಅವರಿಬ್ರು
ನಾ ಹಾ ಹಾ
ಅದನ್ನು ಕ್ಯೂಟಿ ಅನ್ನೋದಕ್ಕೆ ಅದು ಒಂದು ರೀಸನ್ ಇದೆ. ಸೊ ನೀವು ಇವಾಗ ನಮ್ಮ ಇದು ಡ್ರೆಸ್ ಕೋಡಲ್ಲೇ ನೋಡಬಹುದು.
ಒಂಥರ ಗರ್ಲಿ ಗರ್ಲಿ ಅಂತ ಹೇಳ್ಬೋದು.
ಗರ್ಲಿ, ಹಾ ಹೌದು, ತುಂಬಾ ಗರ್ಲಿ.
ಗರ್ಲಿ ಗರ್ಲಿ, ತುಂಬಾ ಗರ್ಲಿ ಗರ್ಲಿ.
ನನಗೆ ಇವರಿಬ್ರು ನೋಡಿದ್ರೆ ಈ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ನೋಡ್ದಂಗಿರುತ್ತೆ.
ಕರೆಕ್ಟ್ ಕರೆಕ್ಟ್ ಆಗಿ ಹೇಳಿದ್ರಿ
ಈ ತರ ಹೋಲಿಕೆ ಇದುವರೆಗೂ ಯಾರು ಮಾಡಿರ್ಲಿಲ್ಲ ಸರ್ ದೇವ್ರಾಣೆಗೂ.
ಸರ್. ಅವರಿಬ್ರು ಸತ್ಯನಾರಾಯಣ ಪ್ರಸಾದ, ನಮ್ಮಿಬ್ಬರನ್ನ ನೋಡಿದ್ರೆ
ನಾವು ನೀವೆಲ್ಲ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು.
ಹಂಗ ನೀವು ಪ್ರಸಾದದಲ್ಲೇ ಹೇಳ್ತೀರಾ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ
ಹೆಂಗಲ್ಲ.
ನಾವೆಲ್ಲ ಗೋಧಿ ಪಾಯಸ.
ಇಲ್ಲ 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 ನಾನಿಲ್ಲ, ಗೋಧಿ ಹುಗ್ಗಿ.
ನನ್ನ ಪ್ರಿಯ.
ಓ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾವಾಗ್ಲಾದ್ರೂ ಪ್ರಿಯ ಎದುರುಗಡೆ ಸಿಕ್ಕರೆ ಫಸ್ಟ್ ಮಾತಾಡೋದೇ ಜೈ ಶ್ರೀರಾಮ್.
ತಗೋ.
ಎಸ್
ಓಕೆ, ಪ್ರಿಯಾ ಶಟಮರ್ಶನ.
yes sir.
ಈ ಮಾಸ್ ಮಹಾರಾಣಿ ಗಿರ್ಜಾ ಅಂದಾಗ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನಿಮ್ ಕಡೆ ತಿರುಗಿ ನೋಡಿತ್ತು, ಯಾರ್ಗುರು ಇದು ಅಂತ. ನನಗ್ ಜಾಸ್ತಿ ಐಬಾಲ್ ಕ್ಯಾಚ್ ಆಗಿದ್ದು ನಮ್ಮ ಮೈಸೂರು ಹುಡುಗಿ ಅಂತ. ನೆಕ್ಸ್ಟ್ ನಮ್ಮೂರ್ ಕಡೆಯವ್ರು ಅಂದಾಗ ಒಂಚೂರು ಕಣ್ಣರಳಿಸಿ ನೋಡ್ತೀವಿ ನಾವು, ಓಹೋ ಅಂತ ಹಿಂಗ್ ನೋಡ್ತೀವಿ. ಅವಾಗ ನಿಮ್ಮನ್ನ ಗಮನಿಸೋಕ್ ಶುರು ಮಾಡಿದ್ದು Bima ಸಿನಿಮಾದ ಮೂಲಕ.
S
ಅದೊಂದು ಖಡಕ್ ಪೊಲೀಸ್ ಆಫೀಸರ್. ಆಕ್ಚುಲಿ ಇವರು ಪೊಲೀಸ್ ಆಫೀಸರ್ ಅಂತ ಪೋಸ್ಟ್ ಹಾಕಿದ್ದಾರೆ ತುಂಬಾ ಹಿಂದೆ.
ಪಾಪ ಪಾಂಡು ಅಲ್ಲಿ.
ಅದೊಂಥರ ಕಾಮಿಡಿ ಕಾಮಿಡಿ ಪೊಲೀಸ್ ಆಫೀಸರ್ ತರ. ಆದ್ರೆ ನೀವು ಹಂಗಲ್ಲ, ಕರೆಕ್ಟ್ ತಾನೇ ಅದು?
terror.
ನೀವೇ ತಾನೇ?
ಹೌದೌದು,
I remember that. ಅದು ನೀವು ಖಡಕ್ ಪೊಲೀಸ್ ಆಫೀಸರ್.
Yeah
And ನಾವು tell us about Priya Shatamarshana.
Priya ನಾನ್ ನನ್ನ ಲೈಫಲ್ಲಿ ನೋಡಿರೋ one of the strongest women, ಗಟ್ಟಿಗಿತ್ತಿ.
ಗಟ್ಟಿಗಿತ್ತಿ. ಹಾ
ಅವಳ ಲೈಫಲ್ಲಿ ಅನುಭವಿಸಿರೋ ಅಷ್ಟು ಯಾರೂ ಅನುಭವಿಸಿಲ್ಲ.
ಗಂಡ್ ಹೆಂಗ್ಸು
ಹ್ಮ್
ಬಟ್ ಅವಳು ಎಲ್ಲೂ ಅದನ್ನ ತೋರ್ಸ್ಕೊಳಲ್ಲ ಸರ್. ಅವಳು ಸಫರ್ ಮಾಡ್ತಾಳೆ, ಅಳ್ತಾಳೆ, ಒಬ್ಳೇ ಫೈಟ್ ಮಾಡ್ತಾಳೆ, ಯಾರ ಹತ್ರನೂ ಹೆಲ್ಪ್ ತಗೊಳಲ್ಲ. One of the strongest women ನಾನು ನೋಡಿರೋದ್ರಲ್ಲಿ. ಆ್ಯಂಡ್ ಅವಳನ್ನ ನೋಡಿ ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ, ತುಂಬಾ ಕಲ್ತಿದ್ದೀವಿ ನಾವು ಮೂರು ಜನ.
ಎಲ್ಲಾರು. ಯಾ
ನಮ್ಮೆಲ್ರಿಗಿಂತ ದೊಡ್ಡವಳು ಅವಳು, ಎಲ್ರಿಗಿಂತ ದೊಡ್ಡ ತರ್ಲೆ ಅವಳೆ,
ಹೌದು, ಎಲ್ರಿಗಿಂತ. ಅಯ್ಯೋ ವಯಸ್ಸೆಲ್ಲ ಹೇಳ್ಬೇಡ.
ಎಲ್ರಿಗಿಂತ ಚಿಕ್ಕವಳು ಸರ್, ಆಯ್ತಾ. ಅವಳ ಹತ್ರ ತುಂಬಾ ಚಂದ ಅಡ್ಗೆ ಮಾಡ್ತಾಳೆ, ತುಂಬಾ ಚಂದ ಸೀರೆ ಉಟ್ಕೊಂತಾಳೆ.
ಓ
ಸೀರೆ ಉಟ್ರೆ ಅವಳಷ್ಟು ಬ್ಯೂಟಿಫುಲ್ ಆಗಿ ಯಾರೂ
ಲಕ್ಷಣ
ವುಮೆನ್ ಯಾ ಹೌದು,
ಕಾಣಿಸಲ್ಲ.
ಹೌದು, ನಾನು ಯಾವುದೋ ರೀಲ್ಸ್ ಅಲ್ಲಿ ನೋಡಿದ್ದೀನಿ, ಅದು ಸೀರಿಯಲ್ ಡ್ಯಾನ್ಸ್ ಮಾಡಿದ್ದು ಅಲ್ವಾ?
ಹೌದು,
If I am not wrong.
ಹೌದು,
ಹಾ, ಓಕೆ, ಕರೆಕ್ಟ್, ಓಕೆ.
ತುಂಬಾ ಚಂದ, ಫ್ಯಾಮಿಲಿಗ್ ಮರ್ಯಾದೆ ಕೊಡೋ, ಗಂಡ ಅಂದ್ರೆ ಹುಚ್ಚ ತರ ಪ್ರೀತಿ,
ಹಾ ಹ್ಮ್
ದೇವ್ರು.
ವಾವ್.
ದೇವ್ರು.
ದೇವ್ರು ದೇವ್ರು ಸೇರು ದೇವ್ರು
ಅವಳು ಸೇವ್ ಮಾಡ್ಕೊಂಡಿರೋದು ಅವ್ರ ಹಸ್ಬೆಂಡ್ ದೇವ್ರು ಅಂತ.
ದೇವ್ರು
ಸೊ ಹಸ್ಬೆಂಡ್
ಮನೆ ದೇವರು.
ಮನೆ ದೇವರು.
ಹಸ್ಬೆಂಡ್ಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರೋ ಹುಡುಗಿ.
ಹ್ಮ್
ಅಪ್ಪ ಅಮ್ಮ ಅಂದ್ರೆ, ಆಮೇಲೆ ತಂಗಿ ಅಂದ್ರೆ ಪ್ರಾಣ ಅವಳಿಗೆ.
ಓ
ಬಾನು ಅಂತ ಇದ್ದಾರೆ, ತಂಗಿ ಅಂದ್ರೆ ಪ್ರಾಣ.
ಹ್ಮ್
ಅಂಡ್ ಅವ್ರ ತಂಗಿಗೂನು ಅಷ್ಟೇ ಅಕ್ಕ ಅಂದ್ರೆ ಪ್ರಾಣ. ಅವರಿಬ್ರು ಸಿಸ್ಟರ್ ಬಾಂಡಿಂಗ್ ನೋಡಕ್ ತುಂಬಾ ಖುಷಿ ಆಗುತ್ತೆ. ಅವರಿಬ್ರು ನೋಡಿ ನಮ್ಗೂನು ಅದೇ ಫೀಲು. ಅಂಡ್ ಅವ್ರ ಪಾಪ ಭಾನುವರು ಅಷ್ಟೇ, ನಮ್ ಮೂರ್ ಜನನು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಇವ್ರ ಜೊತೆ ಇದ್ದು ಇದ್ದು. ಆ, ಆ ತರ ಹುಡುಗಿ. ಅಡ್ಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್, ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾರೆ.
ವೆಜ್ಜೋ ನಾನ್ ವೆಜ್ಜೋ?
Veg.
Veg, veg.
Veg,
Veg.
Okay.
Puliyogare, pongal ಈ ತರದೆಲ್ಲ ತುಂಬಾ ಚೆನ್ನಾಗಿ
ಹಾಂ ಹಾಂ.
ಟೊಮೆಟೊ ಬಾತ್, ಟೊಮೆಟೊ ಬಾತ್, ರಸಂ.
ಮಾಡ್ತಾಳೆ. ಟೊಮೆಟೊ ಬಾತ್, ಪಲಾವ್, ರಸಮ್.
ಏ, ಒಂದು ಪ್ಲೇಟ್ ಬರ್ಲಪ್ಪ.
ಅವಳ ಹತ್ರ ಕಲಿಯೋದು ತುಂಬಾ ಇದೆ ಸರ್. ಅವಳ ಲೈಫ್ ಹೆಂಗ್, ಅವಳಿಗೆ ಅಷ್ಟು ವರ್ಷ ಕಷ್ಟಪಟ್ಟಿದ್ದಾಳೆ ಇಂಡಸ್ಟ್ರಿನಲ್ಲಿ. ಅವಳಿಗೆ ಇವಾಗ ಏನ್ ಪಾಪ್ಯುಲಾರಿಟಿ ಸಿಕ್ತಲ್ಲ, ಅವಳು ಅದನ್ನ ಡಿಸರ್ವ್ ಮಾಡ್ತಾಳೆ.